ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ನಾವು ಇಲ್ಲಿ ರಸ್ತೆ ಮಧ್ಯದಲ್ಲಿ ಹೋಗ್ತಿರುವಂಥ ಸಂದರ್ಭದಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಒಂದು ಒಂದು ಭಾಳಷ್ಟು ದೊಡ್ಡದಾದ ಕೆರೆ ಇದು. ಹಾಗೆ ಹೋಗ್ತಿರುವಾಗ ಒಂದೇನೋ ಒಂದು ವಿಚಿತ್ರ ನೋಡಿದೆ ಅಂತ ಅನ್ಬೋದು. ನೋಡಿ, ಇಲ್ಲಿ ರಸ್ತೆ ಪಕ್ಕದಲ್ಲೇ ಇರುವಂಥ ಒಂದು ಒಂದು ದೊಡ್ಡದಾದಂಥ ಕೆರೆ ಇದು. ಇಲ್ಲಿ ಒಂದು ಒಂದು ಯಾವುದೋ ದೇವತೆಯ ವಿಗ್ರಹ ಇದೆ ಇಲ್ಲಿ. ಅದು ಯಾವ ಯಾವ ಥರ ಬಂದಿದೆ ಇಲ್ಲಿ ಅನ್ನೋದು ಗೊತ್ತಿಲ್ಲ. ಬಟ್ ಯಾರು ತಂದು ಇಟ್ಟಿದಾರೋ ಏನು ಇಲ್ಲೇ ಇದೆಯೋ ಅನ್ನೋದು ಗೊತ್ತಿಲ್ಲ ವಿಗ್ರಹ. ಗಿಡಗಳೆಲ್ಲ ಒಣಗಿರೋದ್ರಿಂದ, ಈಗ ನೀರು ಒಂದು ಬತ್ತಿರೋದ್ರಿಂದ ಕಾಣ್ತಾ ಇದೆ ಅದು ವಿಗ್ರಹ. ಇಲ್ಲಿ ನೋಡೋಣ ಬನ್ನಿ. ಅದು ವಿಗ್ರಹದ ಸುತ್ತ ಎಲ್ಲ ಗಿಡಗಳು ಬೆಳೆದಿರೋದ್ರಿಂದ ಅದು ಆಲ್ಮೋಸ್ಟ್ ಅಲ್ಲಿ ಯಾರಿಗೂ ಕಾಣಿಸೋದಿಲ್ಲ, ಆ ಥರ ಇದೆ ವಿಗ್ರಹ. ಒಂದು ದೇವತೆಯ ವಿಗ್ರಹ ಅಂತ ಹೇಳ್ಬೋದು ಅದು. ಬಟ್ ಯಾವ ದೇವತೆ ಅನ್ನೋದು ಗೊತ್ತಾಗೋದಿಲ್ಲ ಅಷ್ಟೇ. ಅದು ದೇವಸ್ಥಾನದಲ್ಲಿ ಇರ್ಬೇಕಾಗಿರುವಂಥ ವಿಗ್ರಹ ಇಲ್ಲಿ ಒಣಗಿರುವಂಥ ಒಂದು ಕೆರೆಯಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು, ಕಾಣ್ತಾ ಇದೆ ನೋಡಿ ಇಲ್ಲಿ. ಇದು ಪಾರ್ವತಿಯ ವಿಗ್ರಹವೇನೋ ಇಲ್ಲ ದುರ್ಗಾಂಬಿಕಾ ದೇವಿಯ ವಿಗ್ರಹ ಗೊತ್ತಿಲ್ಲ. ಬಟ್ ಇಲ್ಲಿ ತಂದು ಹಾಕಿ ಹೋಗಿದ್ದಾರೆ. ಮೋಸ್ಟ್ಲಿ ನೀರು ಇದ್ದಾಗ ಏನಾದರೂ ತಂದು ಹಾಕಿ ಹೋಗಿದಾರೇನೋ ಗೊತ್ತಿಲ್ಲ ಯಾರಾದರೂ. ಬಟ್ ಕೆರೆಯಲ್ಲಿ ಬಿದ್ದಿದೆ ಈಗ ನೀರು ಇರೋದ್ರಿಂದ ಕಾಣ್ತಾ ಇದ್ದಿಲ್ಲೇನೋ. ಮೋಸ್ಟ್ಲಿ ಈಗ ನೀರೆಲ್ಲ ಒಣಗಿರೋದ್ರಿಂದ ಕಾಣಿಸ್ತಾ ಇದೆ ಒಂದು ಸ್ವಲ್ಪ ಇದು.
ಇದು ಎಲ್ಲಿದೆಯಪ್ಪ ಕೆರೆ ಅಂತಂದರೆ, ಈ ಹರಪನಹಳ್ಳಿಯಿಂದ ಹೊಸಪೇಟೆಗೆ ಹೋಗುವ ಮಾರ್ಗದಲ್ಲಿ ಬರುವಂಥ ಕೆರೆ ಇದು. ಇಟ್ಟಿಗೆ ಅನ್ನೋ ಗ್ರಾಮ ಬರುತ್ತೆ. ಇಟ್ಟಿಗೆ ಅನ್ನೋ ಗ್ರಾಮದ ಹತ್ರ ಇರುವಂಥ ಕೆರೆ ಇದು. ನೋಡಿ, ಇಲ್ಲಿ ಎಲ್ಲ ಒಣಗೋಗಿದೆ ಪೂರ್ತಿ, ನೀರು ಎಲ್ಲೂ ಇಲ್ಲ ಕೆರೆಯಲ್ಲಿ. ಈ ಕೆರೆಯಲ್ಲಿದೆ ಇದು. ಅದು ಸುತ್ತಲೂ ಗಿಡ ಬೆಳೆದಿದಾವೆ. ಕೆರೆ ಕೆರೆಯಲ್ಲಿ ಹಾಕಿದಾರೆಲ್ಲ ತಂದು, ಯಾರೋ ಇಟ್ಟಿದ್ದಾರೆ ಏನೋ. ವಿಗ್ರಹದ ಸುತ್ತಲೂ ಗಿಡಗಳು ಬೆಳೆದಿದ್ದಾವೆ, ಮುಳ್ಳು ಸಹ ಇದಾವೆ ಅಲ್ಲಿ. ಹಾಗಾಗಿ ಹೋಗುವಾಗ ಏನೋ ಒಂದು ರೋಡಿಂದ ಕೆಳಗೆ ಕೆರೆ ಹತ್ರ ಇಳಿದು ಬರುವಾಗ ಕಂಡಂತ ವಿಗ್ರಹ ಇದು. ಅದು ಗಿಡ ಗಿಡಗಳು ಇರೋದ್ರಿಂದ ಅದು ಕಾಣೋದಿಲ್ಲ ಮೂರ್ತಿ. ನೋಡಿ ಇಲ್ಲಿ ಯಾವ ತರ ಇದೆ ನೋಡ್ರಿ ಮೂರ್ತಿ. ಇದು ನೀರಿದ್ದಾಗ ಹಾಕಿದಾರೋ ಏನೋ ಗೊತ್ತಿಲ್ಲ, ಬಟ್ ನೋಡ್ರಿ ಅದು ಪೇಂಟ್ ಹೋಗಿಲ್ಲ, ಏನೂ ಹೋಗಿಲ್ಲ, ಎಷ್ಟೊಂದು ಹೊಸ ಮೂರ್ತಿ ತರ ಇದೆ ಅದು. ಈಗಿನ ರೆಡಿ ಮಾಡಿರ್ತಾರಲ್ಲ ಮೂರ್ತಿ, ಆ ತರ ಇದೆ ಹೊಸದಾಗಿ. ನೋಡ್ರಿ ಕೆರೆ ಎಲ್ಲ ಪೂರ್ತಿ ಖಾಲಿಯಾಗಿದೆ ಕೆರೆ, ಎಲ್ಲಿಯೂ ಸಹ ಒಂದು ಹನಿ ನೀರಿಲ್ಲ ಅಲ್ಲಿ ಕೆರೆಯಲ್ಲಿ. ಹಾಗಾಗಿ ರೋಡಲ್ಲಿ ಹೋಗ್ತಾ ಇರುವಾಗ ಒಂದು ಕಂಡಂತ ಒಂದು ವಿಗ್ರಹ ನೋಡಿ, ಹಾಗಾಗಿ ಒಂದು ಏನೋ ಒಂದು ವಿಡಿಯೋ ಮಾಡೋಣ ಅನಿಸಿತು, ಹಾಗಾಗಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ತಮಗೆಲ್ಲ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಯಾರು ಊರಿನಲ್ಲಿ ಸುತ್ತಮುತ್ತ ಇರುವಂಥವ್ರು ಯಾರಾದರೂ ನೋಡಿದರೆ ತಮ್ಮ ಊರಿನ ಹಿರಿಯರಿಗೂ ಸಹ ತಿಳಿಸಿ. ಇಷ್ಟು ಹೇಳಿ ನನ್ನ ವಿಡಿಯೋವನ್ನು ಮುಗಿಸ್ತೇನೆ. ಏನಾದರೂ ತಪ್ಪಾಗಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತಿಳಿಸುತ್ತೇನೆ, ಧನ್ಯವಾದಗಳು, ನಮಸ್ಕಾರ.